ಅಂದ್ರೆ ಅಂದ್ರೆ ಯಾವ ರೀತಿ ಅರ್ಥ ನಿಮಗೆ ಅರ್ಥ ಆಗ್ಲಿಲ್ಲ.
ಸರ್, ಪ್ರತಿಯೊಂದು ಸಿನಿಮಾಗೂ ಒಂದು ಥೀಮ್ ಅಂತ ಇರುತ್ತೆ ಸರ್.
ಓಕೆ, Yes sir.
So ನೀವು ಯಾವ ಥೀಮ್ ಮೇಲೆ ವರ್ಕ್ ಮಾಡಿದ್ರೆ ಯಾವ
ಒಂದು ಎಕ್ಸಾಂಪಲ್ ಕೊಡಿ ಸರ್, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಕೇಳ್ತಿದ್ದೀನಿ, I'm sorry. Theme ಅಂದ್ರೆ ಈಗ ಗಾಳಿಪಟ ಲವ್ ಥೀಮ್ ಅಂತನಾ?
ಈಗ ಗಾಳಿಪಟ ಸಿನಿಮಾ ಅಂತಾನೆ ತಗೊಂಡ್ರೆ ಸರ್, ಈ ತರ ಎಲ್ಲ ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ಅಲ್ಲೊಂದೇನೋ ಒಂದು ಇದೆ ಕಂಟೆಂಟ್ ಅನ್ನೋ ರೀತಿ.
ಲವ್ ಥೀಮ್ ಅಂತನಾ? It's an action thriller mixed horror fantasy to say that.
So what
ಅಂದ್ರೆ genre is good word to use, theme ಅಂದಾಗ it's confuse, sorry.
it's genre.
Yes sir, thank you.
Thank you, thank you. ಹಾಗೆ ಬೇರೆ ಎಲ್ಲ ಸಿನಿಮಾಗಳನ್ನ ನಾವು ಗಮನಿಸ್ತಾ ಬಂದ ಹಾಗೆ ಅದಕ್ಕೆ ನಿರ್ಮಾಪಕರು ಅಂತಂದ್ರೆ ಅನ್ನದಾತರು ನಮ್ಮೆಲ್ರಿಗೂ ಗೊತ್ತು. ರಾಮ್ ಕಾಮ್ ಸಿನಿಮಾ ಇರ್ಬೋದು ಅಥವಾ ಸಸ್ಪೆನ್ಸ್ ಸಿನಿಮಾ ಸಿನಿಮಾಗಳು ಅಂತ ಬಂದಾಗ ಅಲ್ಲಿ ಬೇಕಾಗುವಂತ ಬಂಡವಾಳಗಳ ರೀತಿ ಬೇರೆ ಆಗಿರುತ್ತೆ. ಇಲ್ಲಿ ಸಿ ಜಿ ಟೆಕ್ನಿಕ್ ಅನ್ನ ಅವರು ಯೂಸ್ ಮಾಡ್ತಿರೋದ್ರಿಂದ ಒಂದ್ ರೀತಿ ನಿರ್ಮಾಪಕರಿಗೆ ದುಡಿದ, ಯಾರೇ ಆದ್ರೂ ಅಷ್ಟೇ ಕಷ್ಟಪಟ್ಟು ದುಡಿದ ಹಣವನ್ನ ಮೊದಲನೇದಾಗಿ ಡೆಬ್ಯೂ ಕೊಡ್ತಿರುವಂತಹ ಡೈರೆಕ್ಟರ್, ಹಾಗೆ ಡೆಬ್ಯೂ ಕೊಡ್ತಿರುವಂತಹ ಹೀರೋ, ಜೊತೆಗೆ ಒಂದೊಳ್ಳೆ ತಾರಾಗಣ ಇದೆ. ಆದ್ರೆ ನಿರ್ ನಿರ್ಮಾಪಕರಿಗೆ ಒಂದು ನಂಬಿಕೆ ಬರ್ಬೇಕು, ಆ ಒಂದು ದುಡ್ಡನ್ನು ಹಾಕ್ತಿದೀವಿ ಅನ್ನೋದಕ್ಕೆ. ಸೊ ಅವರಿಗೆ ಈ ನಂಬಿಕೆ ಬಂದು ಹಗ್ಗ ಅನ್ನುವಂತ ಸಿನಿಮಾಕ್ಕೆ ಬೆನ್ನೆಲುಬಾಗಿ ನಿಂತಿರೋರು ನಮ್ಮ ನಿರ್ಮಾಪಕರು. ಅವ್ರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದೀನಿ. ದಯವಿಟ್ಟು ವೇದಿಕೆಗೆ ಬರ್ಬೇಕು ಸರ್. ರಾಜ್ ಬಾರ್ ಭರದ್ವಾಜ್ ಸರ್, ದಯವಿಟ್ಟು. ಎಸ್, ಕರ್ಕೊಂಡ್ ಬನ್ನಿ ಸರ್, ತೊಂದ್ರೆ ಇಲ್ಲ.
Thank you. ಎಲ್ರಿಗೂ ನಮಸ್ಕಾರ. ಹಾಂ, ನನ್ನ ಹೆಸರು ರಾಜ್ ಭರದ್ವಾಜ್ ಅಂತ, ಹಗ್ಗ ಸಿನಿಮಾದ ನಿರ್ಮಾಪಕ. ನನ್ನ ಮಗ ಲಕ್ಷ್ಯರಾಜ್ ಭರದ್ವಾಜ್ ಅಂತ. ಸೊ ಮೊದಲನೇದಾಗಿ ನಾನು ಈ ನಮ್ಮ ಕರೆಯನ್ನು ಸ್ವೀಕರಿಸಿ ಬಂದಿರುವಂಥ ಮಾಧ್ಯಮದವರಿಗೆ ನಾನು ಬಹಳ ಧನ್ಯವಾದಗಳನ್ನ ಹೇಳ್ಕೊಳ್ತೀನಿ. ಆ, ಹಾಗೆ ನಮ್ಮ ಹಿರಿಯ ನಿರ್ದೇಶಕರಾದ ಆರ್ ಚಂದ್ರು ಅವರು ಮತ್ತು ಹಿರಿಯ ನಿರ್ಮಾಪಕರಾದ ಕೆ ಮಂಜು ಅವರು ನಮ್ಮ ಕರೆಯನ್ನು ಸ್ವೀಕರಿಸಿ ಬಂದಿರೋದಕ್ಕೆ ಬಹಳ ಸಂತೋಷ. ಹಾಗೂ ದಯಾಲ್ ಸರ್ ನಮ್ಮ ಪ್ರಾಜೆಕ್ಟ್ಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಪ್ರಾಜೆಕ್ಟು ಅಂತ ಬಂದಾಗ we have done a very good project, ತುಂಬ ಚೆನ್ನಾಗಿ ಮಾಡಿದ್ದೀವಿ. ಡೈರೆಕ್ಟರ್ ಅವರು ಏನು ಕೇಳಿದಾರೋ ಅದೆಲ್ಲ ಒದಗಿಸ್ಕೊಟ್ಟಿದ್ದೀವಿ. ಪ್ರಾಜೆಕ್ಟ್ ಅಂತ ಹೇಳಿದಾಗ it has come really very well. ಮೇಲೆ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ.
ಉಳಿದಿದ್ದನ್ನು.
ಮೊದಲನೇ ಸರಿ.
ಕೇಳ್ತಾರೆ sir. S S, ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ.
Thank you sir. ನಮ್ಮದು gym equipment supply sir main ಆಗಿರೋದು ಸರ್. ಪ್ಯಾಷನ್ ಮೊದಲಿಂದನೇ ಇತ್ತು ಸರ್. ಸೊ ಮಾಡಬೇಕು ಅಂತ ಇತ್ತು, ದಾರಿ ಗೊತ್ತಿರಲಿಲ್ಲ. ಹೇಗೆ ನೆಟ್ಟಲ್ಲೆಲ್ಲ ಹುಡುಕಿ ಅವಿನಾಶ್ ಅವ್ರನ್ನ ಕಂಡಿಡ್ದು ಅವ್ರ ಜೊತೆ ಮೊದಲು ಶಾರ್ಟ್ ಫಿಲ್ಮ್ ಮಾಡಿದ್ವಿ. ಅದಾದ ನಂತರ ಒಂದು ಚಲನಚಿತ್ರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಮಾಡಿದ್ವಿ ಸರ್. ಏನು ಸರ್? ಖಂಡಿತ ನೋಡಿರ್ತೀನಿ ಸರ್, ಕಾಸು ಹಾಕಿದ್ನಲ್ಲ. ಹಾಂ, ಖಂಡಿತ ಬರ್ತೀನಿ sir. As a producer to say, I have done a very good job, and uh, Avinash as a director has uh, done a very good job. And ಹಿರಿಯ ಕಲಾವಿದರಾದ ಅನು ಮ್ಯಾಮ್ ಆಗಲಿ, ನಾನಿ ಸರ್ ಆಗಲಿ, sorry sir, I forgot to mention it in English, ಮತ್ತು ಹರ್ಷಿಕಾ ಮ್ಯಾಮ್ ಆಗಲಿ, they all perform really very well. ಮತ್ತು ಸಿನಿಮಾ ಅಂತ ಬಂದಾಗ it's everybody's work. So producer just finance ಮಾಡ್ತಾನೆ. That is apart from that, as a team everybody has worked really very well. So it has come out really well. ಮುಂದಿನ ತಿಂಗಳು ಅಂತ ಅನ್ಕೊಂಡಿದ್ದೀವಿ ಸರ್, ನೋಡ್ಕೊಂಡು ಮಾಡ್ತೀವಿ.
ಧನ್ಯವಾದಗಳು sir. Thank you, thank you so much. ಈಗ ನಮ್ಮ ಸಿನಿಮಾದ ಮೇನ್ ಅಟ್ರಾಕ್ಷನ್ ಅಂತಂದ್ರೆ, ಜೊತೆಗೆ ಎಲ್ರಿಗೂ ಗೊತ್ತು, ಕನ್ನಡ ಚಲನಚಿತ್ರರಂಗದಲ್ಲಿ ಬಹಳ ಪ್ರತಿಭಾವಂತವಾದಂತ ನಟಿ, ಜೊತೆಗೆ ಕಣ್ಣಲ್ಲಿ ಅಭಿನಯನ್ನ ತೋರಿಸೋದಿದೆಯಲ್ಲ, ಅದು ಸುಲಭದ ಮಾತಲ್ಲ. ಅನುಪ್ರಭಾಕರ್ ಮ್ಯಾಮ್ ದಯವಿಟ್ಟು ವೇದಿಕೆಗೆ ಬರಬೇಕು. ಅವ್ರಿಗೆ ಆಮೇಲೆ ಕರೀರಿ.
ಎಲ್ರಿಗೂ ನಮಸ್ಕಾರ. ಓಕೆನಾ? ಎಲ್ರಿಗೂ ನಮಸ್ಕಾರ. ನಮ್ಮ ಹಗ್ಗ ಸಿನಿಮಾ ತಂಡದ ಪರವಾಗಿ ನಿಮ್ಮೆಲ್ರಿಗೂ. ಅನು ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಹೇಳ್ಕೊಟ್ರ ನೀವು ಅಂತ, ಅನು ಅವ್ರಿಗೆ ಸ್ವಲ್ಪ ಕಡಿಮೆ ಮಾತಾಡಿ ಅಂತ ಹೇಳ್ಬೇಕು ಅನ್ಸುತ್ತೆ. ಆ, ನನ್ನ ಮಾತು ಯಾವಾಗ್ಲೂ ಜಾಸ್ತಿ. But anyway, so Avinash first ನನಗೆ ಫೋನ್ ಮಾಡಿದ್ರು, ನ್ಯೂ ಕಮರ್, ಈ ತರ ಸಿನಿಮಾ ಮಾಡ್ತಾ ಇದೀನಿ ಅಂತ. ನಾ ಮೊದಲು ಕೇಳಿದ ಪ್ರಶ್ನೆ, ಇಂಜಿನಿಯರಿಂಗ್ ಓದಿ ಒಳ್ಳೆ ಜಾಬಲ್ಲಿ ಇರೋದು, ಅದನ್ನ ಬಿಟ್ಬಿಟ್ಟು ಯಾಕಪ್ಪ ಸಿನಿಮಾ ಮಾಡಕ್ ಬಂದ್ರಿ ಅಂತ ಕೇಳಿದೆ. Then he said, ಇಲ್ಲ ಮೇಡಮ್, ನನಗೆ ಅದು ಪ್ಯಾಷನ್ ಮುಂಚೆಯಿಂದ, I figured out, ನನಗದು ಅರ್ಥ ಆಯ್ತು, ಅರಿವಾಯ್ತು, ಹಾಗಾಗಿ ನಾನು ಸಿನಿಮಾ ಮಾಡ್ಲೇಬೇಕು ಅಂತ ನಾನು ಇದು ಮಾಡಿದೀನಿ ಅಂತ, ಡಿಸಿಷನ್ ತಗೊಂಡಿದ್ದೀನಿ ಅಂತ. ಆ, ನಿಜವಾಗ್ಲೂ ಆ, ಒಂದ್.